Hi friends, welcome back to YouTube channel. ಹೋದ ವೀಡಿಯೋದ ನಾನು ನಿಮಗೆ ಡೀಟೇಲಾಗಿ ಹೇಳ್ತೇನೆ ಅಂತ ಹೇಳಿದ್ದೇನಲ್ಲ, ಹೇಳ್ತೇನೆ ಏನೆಲ್ಲ. ಅಷ್ಟರವರೆಗೆ ಈ ವಿಡಿಯೋ ಫುಲ್ಲು ನೋಡಿ, ಸ್ಕಿಪ್ ಮಾಡದೆ, ಸ್ಕಿಪ್ ಮಾಡಬೇಡಿ, ಫುಲ್ಲು ನೋಡಿ. ಅಷ್ಟರವರೆಗೆ ಸಬ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ ಪೇಜ್ ಇದೆ, ಅದರಲ್ಲಿ ಸಹ ಫಾಲೋ ಮಾಡಿ. ನಾನು ನಿಮ್ಮ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ನಿಮ್ಮ Shobha, Anush cushion work and furniture ಅಂತ ಏನೆಲ್ಲ ಮಾಡ್ತಾರೆ ಅಂತ ಹೇಳ್ತೇನೆ. ನಮ್ಮದು ಮಂಗಳೂರಲ್ಲಿ ಎರಡು ಬ್ರಾಂಚಸ್ ಉಂಟು. ಫಸ್ಟ್ ಬ್ರಾಂಚ್ ನಮ್ಮದು ವಿಜಯಲ್ಲಿ ಬಂದು ವೆಸ್ಟರ್ನ್ ಕುಷನ್ ವರ್ಕ್ ಅಂತ. ಸೆಕೆಂಡ್ ಬ್ರಾಂಚ್ ಬಂದು ವಾಮಂಜೂರಲ್ಲಿ ಅನುಷ್ ಕುಷನ್ ವರ್ಕ್ ಅಂತ. ಹೆಚ್ಚಾಗಿ ವೆಸ್ಟರ್ನ್ ಕುಷನಲ್ಲಿ ಇರುವುದವರು. ಮೇನ್ ಬ್ರಾಂಚ್ ಮೇನ್ ಸಿಟಿಯಲ್ಲಿ ಅಡ್ರೆಸ್ ಅಡ್ರೆಸ್ ಎಲ್ಲ ಅದರಲ್ಲಿ ನಾನು ನಿಮಗೆ ಸ್ಕ್ರೀನಲ್ಲಿ ಲಾಸ್ಟಲ್ಲಿ ಹಾಕಿದ್ದೆ ಹಾಕಿದ್ದೇನೆ. ಮತ್ತು ಫೋನ್ ನಂಬರ್ಸ್ ಉಂಟು, ಅದು ಸಹ ಹಾಕಿದ್ದೇನೆ. ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಏನಾದರೂ ಬೇಕಾದರೆ ನಿಮಗೆ ಸೋಫಾ ಸೆಟ್, ತ್ರೀ ಸೀಟರ್. ಮತ್ತು ನಾ ಅವರದ್ದು ಶಾಪಿದ್ದು, ವೆಸ್ಟರ್ನ್ ಕುಷನ್ ವರ್ಕಿದ್ದು ಶಾಪಿದ್ದು ಅಂಗ್ ಇದು ವಿಡಿಯೋ ಉಂಟು, ವಿಡಿಯೋ ಮಾಡಿದ್ದೇನೆ. ಅದು ವಿಡಿಯೋ ಸಹ ಹಾಕಿದ್ದೇನೆ ನಾನು ನಿಮಗೆ. ಸ್ಕ್ರೀನಲ್ಲಿ ಕಾಣ್ತಿರ್ಬೋದು, ನೋಡ್ತಾ ಇದ್ದೀರಲ್ಲ ಏನೆಲ್ಲ ಮಾಡ್ತಾರೆ. ಫೋನ್ ನಂಬರ್ಸ್ ಉಂಟು, ಅದರಲ್ಲಿ ಸಹ ಹಾಕಿದ್ದೇನೆ. ಮತ್ತು ಅದೇ curtain, mosquito net, lawn, corner sofa, three seater ದಿವಾನ, second second hand sofa set ಎಲ್ಲ ಮಾಡ್ತಾರೆ ಅಂತ ಹೇಳಿದ್ದೇನೆ. ಹಾಗೆ ಅಷ್ಟರವರೆಗೆ ವಿಡಿಯೋ ನೋಡ್ತೀರಿ. Thank you, love you guys, bye bye.